ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಮುಂಜಾನೆ ಶುಭಾಶಯನ ಕೋರ್ತಾ ಪ್ರಜಾ ಪ್ರಜಾಪ್ರಭುತ್ವದ ಹಬ್ಬವಾಗಿ ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉಳ್ಳಾಲ ತಾಲೂಕು ಮಟ್ಟದ ಸ್ವೀಪ್ ಕಾರ್ಯಕ್ರಮ ಇವತ್ತು ನಾವು ದೇರಳಕಟ್ಟೆಯಿಂದ ನಾಟಕಲ್ ಜಂಕ್ಷನ್ ಮುಖಾಂತರ ಆ, ತಾಲೂಕು ಕಚೇರಿ ತನಕ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ನೋಡಲ್ ಅಧಿಕಾರಿಯಾದಂಥ ಕಾರ್ಯನೋಡಲ್ ಅಧಿಕಾರಿ ಅಂತ ಶ್ರೀಮತಿ ಶೈಲಾ ಕಾರಗಿ ಅವರು ಉಪಸ್ಥಿತರಿದ್ದಾರೆ. ಹಾಗೇನೆ ತಾಲೂಕು ಮಟ್ಟದ ಮಾಸ್ಟರ್ ಟ್ರೈನರ್ ಆದಂತ ಸಚೇತ್ ಸುವರ್ಣರವರು ಇದ್ದಾರೆ. ಹಾಗೇನೆ ಶರಣ್ಯರವರು ಸಮೇತ ನಮ್ಮ ಜೊತೆ ಇದ್ದಾರೆ. ಅದ್ರ ಜೊತೆಗೇನೆ ನಮ್ಮ ಶಾಲಾ ಮಕ್ಕಳು, ಮಂಗಳೂರು ವಿಶ್ವವಿದ್ಯಾಲಯದ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು, ಯೆನೆಪೋಯ ಆಯುರ್ವೇದ ಕಾಲೇಜು ಕಲ್ಲರ್ಕೋಡಿ ನರಿಂಗಾಣ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕುರ್ನಾಡು, ಎನ್ ಆರ್ ಎಂ ಸದಸ್ಯರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಬಿ ಎಲ್ ಒಗಳು, ತಾಲೂಕು ಕಚೇರಿಯಿಂದ ಎಲ್ಲ ಸಿಬ್ಬಂದಿ ವರ್ಗದವರು, ಹಾಗೇನೆ ಉಳ್ಳಾಲ ತಾಲೂಕು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ನಾನು ಪ್ರೀತಿಪೂರ್ವಕವಾಗಿ ಉಳ್ಳಾಲ ತಾಲೂಕು ಪಂಚಾಯತ್ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮತದಾನ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಉಳ್ಳಾಲ ತಾಲೂಕಿನ ಯೆನೆಪೋಯ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಹಾಗೆ ಪದವಿ ಪೂರ್ವ ಕಾಲೇಜ್ ಕುರ್ನಾಡ್ ವಿದ್ಯಾರ್ಥಿಗಳು ನಮ್ಮೊಟ್ಟಿಗಿದ್ದಾರೆ. ಹಾಗೆ ಸಮಾಜ ಕಾರ್ಯ ವಿದ್ಯಾರ್ಥಿಗಳು, ನಮ್ಮ ತಾಲೂಕ್ ಪಂಚಾಯತ್ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು, ನಮ್ಮ ಬಿ ಎಲ್ ಒಗಳಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಂಜೀವಿನಿ ಸ್ತ್ರೀಶಕ್ತಿ ಒಕ್ಕೂಟದ ಸದಸ್ಯರು, ಹಾಗೆ ಎಲ್ಲ ಸಾರ್ವಜನಿಕರು, ಹಾಗೆ ಸುಚೇತ್ರಯ್ಯವರು, ಹಾಗೆ ಶಾಲರು, ಹಾಗೆ ಅಧ್ಯಾಪಕರುಗಳು ಕೂಡ ನಮ್ಮೊಂದಿಗೆ ಈ ದಿನ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈ ಜಾಥಾ ಕಾರ್ಯಕ್ರಮ ಈ ದಿನ ಇಲ್ಲಿ ತಾಲೂಕು ಪಂಚಾಯತ್ ಕಚೇರಿಯಿಂದ ಪ್ರಾರಂಭವಾಗಿ ನಾಟೇಕಲ್ ವೃತ್ತದಲ್ಲಿ ಒಂದು ಮಾನವ
ಎಲ್ಲ ಸ್ವರಗಳ ಭಾವಾಂತರಂಗ, ಎಲ್ಲ ವರ್ಣಗಳ ಸಾರ ತಿರಂಗ, ಹಲವು ನುಡಿಗಳು ಅನೇಕ ಭಾಷೆ, ಎಲ್ಲ ಸೇರುವ ಜನ.
ಭಾರತ ಭಾಗ್ಯ ವಿಧಾತನ.
ಹಲವು ನುಡಿಗಳು ಅನೇಕ ಭಾಷೆ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆ ಎಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ಎಲ್ಲರೂ ಸೇರಿ ಮತದಾನವನ್ನು ಮಾಡುವವರಿದ್ದೇವೆ ಮತ್ತು ಯಾರೆಲ್ಲ ಮತದಾನ ಮಾಡುವುದಿಲ್ಲ ಅವರನ್ನು ನಾವು ಪ್ರೇರೇಪಿಸಿ ಮತದಾನ ಮಾಡುವ ಹಾಗೆ ಅವರಿಗೆ ಪ್ರತಿಜ್ಞೆಯನ್ನು ಬೋಧಿಸ್ತಾ ಇದ್ದೇವೆ. ಧನ್ಯವಾದಗಳು.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುಡಿಪು ಕುರ್ನಾಡು, ಹಾಗೇನೆ ಮಂಗಳೂರು ವಿಶ್ವವಿದ್ಯಾಲಯದ ಮಕ್ಕಳು, ಹಾಗೆ ಎನ್ ಆರ್ ಎಂ ಸದಸ್ಯರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಪತ್ರಿಕಾ ಮಾಧ್ಯಮದವರು ಹಾಗೂ ಫಿಸಿಯೋಥೆರಪಿ ಸಾರಿ ಫಿಸಿಯೋಥೆರಪಿ ಕಾಲೇಜಿನ ಮಕ್ಕಳು ಇದ್ದೀರಿ. ಹಾಗೂ ಆ ಕಾಲೇಜಿನ ಎಲ್ಲ ಪ್ರಾಂಶುಪಾಲರು ಹಾಗೂ ಅಧ್ಯಾಪಕರು ವೃಂದದವರು, ಪ್ರಾಧ್ಯಾಪಕರು ಇದ್ದೀರಿ. ತಮ್ಮೆಲ್ಲರನ್ನು ಪ್ರೀತಿಪೂರ್ವಕ ಸ್ವಾಗತ ಬಯಸ್ತಾ ತಾಲೂಕು ಪಂಚಾಯತ್ ಸಿಬ್ಬಂದಿ, ತಾಲೂಕು ಕಚೇರಿಯ ಸಿಬ್ಬಂದಿ ವರ್ಗದವರು, ಹಾಗೆ ಎಲ್ಲರನ್ನ ನಾಗರಿಕ ಬಂಧುಗಳು, ಬಿ ಎ ಬಿ ಎಲ್ ಒಗಳು ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಬಯಸ್ತಾ ಮಾನ್ಯ ಕಾರ್ಯನಿರ್ವಹಣಾ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಶ್ರೀಮತಿ ಶೈಲಾ ಕಾರೇಜಿ ಅವರು ತಮ್ಮೆಲ್ಲರ ಉದ್ದೇಶಿಸಿ ಎರಡು ಮಾತಾಡಬೇಕು ಕೊಡ್ತಾ ಇದ್ದೀನಿ.
ತಾಲೂಕು ಆಡಳಿತ ಕಚೇರಿ ವತಿಯಿಂದ ನಾವು ಈ ದಿನ ಸ್ವೀಪ್ ಕಾರ್ಯಕ್ರಮದಡಿ ಮತದಾನ ಜಾಗೃತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ತಾಲೂಕು ಕಚೇರಿಯಿಂದ ನವನೀತ್ ಅವರು ಇದ್ದಾರೆ, ಹಾಗೆ ಸುಚೇತ್ ಶೆಟ್ಟಿ ಅವರಿದ್ದಾರೆ, ನಮ್ಮ ಎ ಡಿ ಅವರಾದ ರಮೇಶ್ ನಾಯಕ್ ಅವರಿದ್ದಾರೆ, ಹಾಗೆ ಮಂಜುನಾಥ್ ಇದ್ದಾರೆ, ನಿಶಾ ಅವರಿದ್ದಾರೆ, ಹಾಗೆ ಶರಣ್ಯ ಅವರಿದ್ದಾರೆ, ಹಾಗೆ ನನ್ನೆಲ್ಲ ಪ್ರೀತಿಯ ಯೆನೆಪೋಯ ಕಾಲೇಜಿನ ವಿದ್ಯಾರ್ಥಿಗಳಿದ್ದಾರೆ, ಹಾಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕುರ್ನಾಡು ಇದ್ದೀರಾ, ಮಂಗಳೂರು ವಿಶ್ವವಿದ್ಯಾನಿಲಯದ ಸಮಾಜ ಕಾರ್ಯ ವಿದ್ಯಾರ್ಥಿನಿ ಸಮಾಜಶಾಸ್ತ್ರದ ವಿಜ್ಞಾರ್ಥಿ ವಿದ್ಯಾರ್ಥಿಗಳು ಕೂಡ ಇದ್ದೀರಾ, ಹಾಗೆ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಎಲ್ಲ ನನ್ನ ಪ್ರೀತಿಯ ತಾಲೂಕ್ ಪಂಚಾಯತಿನ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು, ಹಾಗೆ ಗ್ರಾಮ ಪಂಚಾಯತಿಯ ಪಿ ಡಿ ಒ ಅವರು, ಸೆಕ್ರೆಟರಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು, ಮಾಧ್ಯಮ ಮಿತ್ರರು ನಮ್ಮೊಂದಿಗೆ ಇದ್ದಾರೆ. ಈ ದಿನ ನಾವು ಮತದಾನದ ಕುರಿತು ಜಾಗೃತಿಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರೆ ಎಲ್ಲರಿಗೂ ಗೊತ್ತಿದೆ, ಮೊದಲನೇ ಹಂತದ ಚುನಾವಣೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತಾರನೇ ತಾರೀಕು ಇದೆ ಈ ತಿಂಗಳು. ಹಾಗಾಗಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಈ ದಿನ ಮತ ಚಲಾವಣೆಯನ್ನ ಮಾಡಬೇಕು. ಈ ಬಗ್ಗೆ ಸಾರ್ವಜನಿಕರಲ್ಲಿ ಹಾಗೆ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಕೂಡ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಇದು. ಮುಖ್ಯವಾಗಿ ಇಲ್ಲಿ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಇದ್ದಾರೆ ನಮ್ಮೊಟ್ಟಿಗೆ. ನಿಮ್ಮ ಜವಾಬ್ದಾರಿ ಇದರಲ್ಲಿ ತುಂಬಾ ಇರುತ್ತೆ. ಯಾಕಂದ್ರೆ ನೀವೆಲ್ಲರೂ ಕೂಡ ಮೊದಲ ಬಾರಿ ಮತವನ್ನ ಚಲಾಯಿಸುವವರಿದ್ದೀರಾ. ಹಾಗೆ ಆ ದಿನ ಎಲ್ಲರಿಗೂ ಕೂಡ ರಜೆ ಇರುತ್ತೆ. ಎಲ್ಲರೂ ಕೂಡ ಆ ದಿನ ಮತಗಟ್ಟೆಗಳಿಗೆ, ತಮ್ಮ ನಿಗದಿಪಡಿಸಿದ ಮತಗಟ್ಟೆಗಳಿಗೆ ಬಂದು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕಡ್ಡಾಯವಾಗಿ ಏನು ಮತದಾನ ನಮ್ಮ ಒಂದು ಅದು ಪವಿತ್ರವಾದ ಕರ್ತವ್ಯ ಹಾಗೆ ಹಕ್ಕು ಕೂಡ. ಆ ಹಕ್ಕನ್ನು ನಾವೆಲ್ಲರೂ ಚಲಾಯಿಸಬೇಕು.
ಅಂತ ಹೇಳಿ ತಮ್ಮಲ್ಲಿ ಈ ದಿನ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ಹಂತದಲ್ಲಿ ಏನು ಈ ಚುನಾವಣೆಗೆ ಸಂಬಂಧಿಸಿದಂತೆ ಈಗಾಗಲೇ ತಾವೆಲ್ಲರೂ ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ನಿರ್ವಹಿತರಾಗಿದ್ದೀರಾ. ಬಿ ಎಲ್ ಒಗಳಿರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಹಾಗೆ ಕಾಲೇಜುಗಳವರು ಸಹ ಅವರು ಕೂಡ ತಮ್ಮ ಶಾಲಾ ಮಟ್ಟದಲ್ಲಿ, ಕಾಲೇಜು ಮಟ್ಟಗಳಲ್ಲೂ ಕೂಡ ಹಲವಾರು ಸ್ಪರ್ಧೆಗಳನ್ನು, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಈ ಬಗ್ಗೆ ಅರಿವನ್ನ ಮೂಡಿಸಿದ್ದಾರೆ. ಇದರೆಲ್ಲರಲ್ಲೂ ಕೂಡ ತಮ್ಮ ಪಾತ್ರ ಖಂಡಿತವಾಗ್ಲಿ ತುಂಬಾ ದೊಡ್ಡದಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಏನು ಇಪ್ಪತ್ತಾರನೇ ತಾರೀಕು ನಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ ಇಟ್ಕೊಳ್ಬೇಕಾದಂತ ದಿನ. ಪ್ರತಿ ಐದು ವರ್ಷಕ್ಕೊಮ್ಮೆ ಏನು ನಮ್ಗೆ ಚುನಾವಣೆ ಅಂತ ಬರುತ್ತೆ, ಆ ಸಂದರ್ಭದಲ್ಲಿ ಕೂಡ ನಾವು ಎಲ್ಲೇ ಇದ್ರೂ ಕೂಡ ನಮ್ಮ ಮತಗಟ್ಟೆಗಳಿಗೆ ತೆರಳಿ ನಾವು ಮತದಾನವನ್ನ ಕಡ್ಡಾಯವಾಗಿ ಮಾಡ್ಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ತಮ್ಮ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much.
ಸಂದೇಶವನ್ನು ನೀಡಿದ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಧನ್ಯವಾದ ಸಲ್ಲಿಸ್ತಾ, ಸಿ ನವನೀತ್ ಸರ್, ಉಪ ತಹಸೀಲ್ದಾರರು, ನಾಡ ಕಚೇರಿ ಉಳ್ಳಾಲ, ಇವರು ಎರಡು ಮಾತಾಡಬೇಕು ಬರ್ತಾ ಇದ್ದಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಚುನಾವಣೆ ನಡೀತಾ ಇದೆ. ಇವತ್ತು ದೇರಳಕಟ್ಟೆಯಿಂದ ನಾಟಕಲ್ ವೃತ್ತದವರೆಗೆ ನಾವು ಇವತ್ತು ಏನು ಜಾಥಾ ಬಂದಿದ್ದೀವಿ, ಈ ಜಾಥಾ ಇಲ್ಲಿಗೆ ಸೀಮಿತ ಆಗಿರಬಾರ್ದು. ಪ್ರತಿಯೊಂದು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಅದೇ ರೀತಿ ನೀವು ಮತದಾನಕ್ಕೆ ಮಾಡಲಿಕ್ಕೆ ಬರುವುದಲ್ಲದೆ ನಿಮ್ಮ ಎಲ್ಲಾ ಮನೆಯ ಸದಸ್ಯರುಗಳನ್ನು ಹಾಗೂ ನಿಮ್ಮ ನೆರೆಕರೆ ಇರುವ ಜನಗಳನ್ನು ವ್ಯಾಪಕವಾಗಿ ಪ್ರಚಾರ ಮಾಡಿ ಅವರು ಮತದಾನ ಮಾಡಲಿಕ್ಕೆ ಬರುವಂತೆ ಮಾಡುವಂತ ಕರ್ತವ್ಯ ನಿಮ್ಮ ಮೇಲೆ ಇದೆ. ಆದ್ರಿಂದ ಈ ಮತದಾನ ಹಾಗೆ ಆಗ ಆಗ ಮಾತ್ರ ಈ ಮತದಾನ ಜಾಗೃತಿ ಯಶಸ್ವಿ ಆಗ್ತದೆ ಅಂತ ಹೇಳುವ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಂದಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ಸ್ವೀಪ್ ಕಮಿಟಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. Thank you very much.
ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಎಲ್ಲ ಬಂಧುಗಳೇ, ಏಪ್ರಿಲ್ ಇಪ್ಪತ್ತಾರಕ್ಕೆ ನಮ್ಮ ಮತದಾನದ ಶ್ರೇಷ್ಠ ದಿನ. ಪ್ರಜಾಪ್ರಭುತ್ವ ದೇಶವಾಗಿರುವ ನಮ್ಮ ಭಾರತ ಅದರ ಸಂವಿಧಾನ ಮತ್ತು ಆ ಪ್ರಜಾಪ್ರಭುತ್ವ ಮೌಲ್ಯಕ್ಕೆ ತುಂಬಾ ಹೆಸರುವಾಸಿಯಾಗಿತ್ತು. ನಮ್ಮ ದೇಶದ ಸರ್ಕಾರವನ್ನು ನಾವು ಚುನಾವಣೆಯ ಮೂಲಕ ಆರಿಸಿ ನೇಮಕ ಮಾಡಿ ನಮ್ಮ ಸರ್ಕಾರವನ್ನು ರಚಿಸುವಂತಹ ಒಂದು ಪ್ರಮುಖವಾದಂತಹ ದಿನ.
ನಮ್ಮ ಸರ್ಕಾರ ಹೇಗಿರಬೇಕು, ನಮ್ಮ ನಾಳುವವರು ಯಾವ ರೀತಿ ಶಾಸನ ರಚಿಸಬೇಕು, ನಮಗೆ ಹೇಗೆ ನಮ್ಮ ದೇಶವನ್ನು ಉನ್ನತ ಶಿಖರಕ್ಕೆ ತೆಗೆದುಕೊಂಡು ಹೋಗಬೇಕು, ಅಭಿವೃದ್ಧಿಯ ಪಥದತ್ತ ತೆಗೆದುಕೊಂಡು ಹೋಗಬೇಕು ಎನ್ನುವಂತಹ ಒಂದು ಸಂಪೂರ್ಣ ಛಾಯೆ ಸಿಗುವಂತದ್ದು ಈ ಚುನಾವಣೆಯಿಂದ. ಸೊ ನಾವು ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಕೂಡ ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಕೂಡ ಚುನಾವಣೆ ಮಾಡುವಂತಹ, ಮತದಾನ ಮಾಡುವಂತಹ ಒಂದು ಹಕ್ಕು ಹಾಗೂ ಕರ್ತವ್ಯವನ್ನು ಕೂಡ ನಮಗೆ ಸಂವಿಧಾನ ಕೊಟ್ಟಿದೆ. ಈ ಸಂವಿಧಾನದ ಕೊಟ್ಟಿರುವಂತಹ ಹಕ್ಕು ಮತ್ತು ನಮ್ಮ ಕರ್ತವ್ಯವನ್ನು ಏಪ್ರಿಲ್ ಇಪ್ಪತ್ತಾರರಂದು ನಾವು ಚಲಾಯಿಸಿ ನಮ್ಮ ದೇಶಕ್ಕೆ ಪ್ರಬುದ್ಧವಾದ, ಸುಸ್ಥಿರವಾದಂತಹ ಮತ್ತು ನಮ್ಮ ದೇಶ ಅಭಿವೃದ್ಧಿಯಾಗಲಿಕ್ಕೆ ಸಹಕಾರ ಆಗುವಂತಹ ಒಂದು ಸುಭದ್ರ ಸರ್ಕಾರ ತರಲಿ ಇರುವಂತಹ ಆಶಯಕ್ಕೋಸ್ಕರ ಈ ಸ್ವೀಪ್ ಸಮಿತಿಯ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಏನ್ ಮಾಡ್ತಾ ಇದೆ, ಈ ಒಂದು ಮೆರವಣಿಗೆಯನ್ನು, ಜಾಥಾವನ್ನು, ಪ್ರಚಾರವನ್ನು, ಜಾಗೃತಿಯನ್ನು, ಮಾಹಿತಿಯನ್ನು ಹಮ್ಮಿಕೊಳ್ತಾ ಇದೆ. ನೀವೆಲ್ಲರೂ ಕೂಡ ನಿಮ್ಮ ನೆರೆಹೊರೆಯಲ್ಲಿ, ನಿಮ್ಮ ಮನೆಯ ಒಳಗೆ, ನಿಮ್ಮ ಸ್ನೇಹಿತರ ಮಧ್ಯದಲ್ಲಿ ಯಾರೆಲ್ಲ ಚುನಾವಣೆಗೆ ಅರ್ಹತೆಯನ್ನು ಹೊಂದಿದ್ದೀರಾ ಅವರೆಲ್ಲರಿಗೂ ಕೂಡ ಚುನಾವಣೆಗೆ ಬಂದು ಭಾಗವಹಿಸುವಂತೆ ನೀವು ಪ್ರೇರೇಪಿಸಬೇಕು, ಅವರನ್ನು ಕರ್ಕೊಂಡು ಬರಬೇಕು. ಮಾತ್ರವಲ್ಲ, ಅವತ್ತು ಕಾರ್ಮಿಕರ ಇಲಾಖೆಯಿಂದ ಪ್ರತಿಯೊಬ್ಬರು ಕಾರ್ಮಿಕರಿಗೂ ಕೂಡ ರಜಾ ದಿನ ಅಂತ ಘೋಷಿಸಲಾಗಿದೆ, ವೇತನ ಸಹಿತ ರಜಾ ದಿನ ಅಂತ ಘೋಷಿಸಲಾಗಿದೆ. ಯಾವುದೇ ರೀತಿಯ ಕಾರಣಗಳನ್ನು ಕೊಡದೆ, ಯಾವುದೇ ರೀತಿಯ ತೊಂದರೆಗಳಿಗೆ ಒಳಪಡದೆ ತಾವು ಆ ದಿನ ಬಂದು ಮತದಾನವನ್ನು ಮಾಡುವ ಮೂಲಕ ನಿಮ್ಮ ಅಧಿಕಾರ ಹಾಗೂ ನಿಮ್ಮ ಕರ್ತವ್ಯವನ್ನು ಚಲಾಯಿಸಬೇಕು ಎನ್ನುವಂತಹ ಕೋರಿಕೆಯನ್ನು ಈ ಮೂಲಕ ಮಾಡಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ವಂದನೆ. ಓಕೆ, ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ನಮ್ಮ ಬಾಂಧವರ ಹತ್ರ ಒಂದು ವಿನಂತಿ ಏನಂದ್ರೆ, ತಾಲೂಕು ಆಫೀಸ್ ಕಡೆಯಿಂದ ಒಂದು ಸಿಗ್ನೇಚರ್ ಕ್ಯಾಂಪೇನ್ ಅನ್ನು ಮಾಡಲಾಗಿದೆ. ಅಲ್ಲಿ ಆ ಗೇಟ್ ನ ಪಕ್ಕದಲ್ಲಿ ಒಂದು ಆ, ನಿಮ್ಮ ಬ್ಯಾನರ್ ಇಟ್ಕೊಂಡಿದ್ದಾರೆ, ಅಲ್ಲಿ ಪೆನ್ ಕೂಡ ಅವರು ವ್ಯವಸ್ಥೆ ಮಾಡ್ತಾರೆ ಅಂತ ಕಾಣುತ್ತೆ. ಸೊ ದಯವಿಟ್ಟು ನೀವು ಬಂದಿದ್ದಕ್ಕೆ ಸಾಕ್ಷಿಯಾಗಿ ಅಲ್ಲಿ ನಿಮ್ಮ ಹಸ್ತಾಕ್ಷರವನ್ನು, ಸಿಗ್ನೇಚರ್ ಅನ್ನು ಹಾಕಿಕೊಡ್ಬೇಕು. ಮತ್ತು ಈ ಮೂಲಕ ನೀವು ಈ ಚುನಾವಣೆ ಮಾಹಿತಿ ಅಥವಾ ಚುನಾವಣಾ ಪರ್ವದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದೀರಾ ಎನ್ನುವಂತ ವಿಚಾರಕ್ಕೆ ನೀವು ಕೂಡ ಒಂದು ಸಾಕ್ಷೀಭೂತರಾಗಬೇಕು ಎನ್ನುವಂತ ಕೋರಿಕೆ. ದಯವಿಟ್ಟು ಈ ಕಾರ್ಯಕ್ರಮ ಮುಗಿದ ತಕ್ಷಣ, ವಂದನಾರ್ಪಣೆ ಆದ ತಕ್ಷಣ ಆ ಒಂದು
ಕೊನೆಯದಾಗಿ ಧನ್ಯವಾದಗಳು. ಇವತ್ತು ಉಳ್ಳಾಲ ತಾಲೂಕು ಮಟ್ಟದ ಮತದಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡು ಎಲ್ಲರಿಗೂ ಮತದಾನ ಜಾಗೃತಿ ಬಗ್ಗೆ ಸಂದೇಶವನ್ನು ನೀಡುವ ಮೂಲಕ ತಾವೆಲ್ಲರೂ ಸಹಕರಿಸಿದಿರಿ. ಈ ಒಂದು ಕಾರ್ಯಕ್ರಮದ ನಮ್ಮ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ತಾಲೂಕು ಮಟ್ಟದ ನೋಡಲ್ ಅಧಿಕಾರಿ ಅಂತ ಶ್ರೀಮತಿ ಶೈಲಾ ಕಾರಗಿ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ತರಬೇತಿ ಮುಖ್ಯ ತರಬೇತಿದಾರರಾದಂಥ ಸುಚೇತ್ ಸುವರ್ಣ ಅವರು ಹಾಗೆ ಶರಣ್ಯ ರೈ ಅವರಿಗೆ ನಾನು ತಾಲೂಕು ಮಟ್ಟದಿಂದ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಕಂದಾಯ ಇಲಾಖೆಯಿಂದ ನಮ್ಮ ಜೊತೆ ಉಪ ತಹಶೀಲ್ದಾರ್ ಶ್ರೀಯುತ ನವನೀತ್ ಅವರ ಜೊತೆ ಇದ್ದಾರೆ. ಅವರಿಗೂ ಸಮೇತ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಪ್ರೀತಿಪೂರ್ವಕವಾಗಿ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದುವಂತ ಮಕ್ಕಳು ತಾವೆಲ್ಲರೂ ಇದ್ದೀರಿ. ಎಲ್ಲ ಕಾಲೇಜಿನ, ನಾನೀಗ ಇನ್ನೊಮ್ಮೆ ನಾನು ರಿಪೀಟ್ ಮಾಡಕ್ಕೆ ಹೇಳೋದಿಲ್ಲ, ಮೂರು ಕಾಲೇಜಿನ ಎಲ್ಲಾ ಮಕ್ಕಳು, ಫಿಸಿಯೋಥೆರಪಿ ಯೆನೆಪೋಯ, ಮುಡಿಪು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಡಿಪು ಹಾಗೂ ಮಂಗಳೂರು ಸಮಾಜಶಾಸ್ತ್ರ ವಿದ್ಯಾರ್ಥಿಗಳಾದ ಗಳಾದ ತಾವೆಲ್ಲರೂ ಇದ್ದೀರಿ. ತಮ್ಮನ್ನೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ತಾಲೂಕು ಮಟ್ಟದಿಂದ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ತಮ್ ತಮಗೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಎನ್ ಆರ್ ಎಲ್ ಎಂ ಕಾರ್ಯಕರ್ತರು, ಹಾಗೆ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಮತ್ತೆ ಬಿ ಎಲ್ ಒಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಇಲ್ಲಿನ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಸಹಕರಿಸಿದ ಎಲ್ಲರಿಗೂ ಗ್ರಾಮ ಪಂಚಾಯತಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಕಾರ್ಯದರ್ಶಿ ಹಾಗೂ ಲೆಕ್ಕ ಸಹಾಯಕರು ಹಾಗೂ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ನಾನು ತಾಲೂಕು ಮಟ್ಟದಿಂದ ನಾನು ಧನ್ಯವಾದ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ನಾವು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.